ಸಾಮಾನ್ಯವಾಗಿ ಜನರು ನಮ್ಮ ಹೊರಗಿನ ತೋರಿಕೆಯನ್ನು ನೋಡುತ್ತಾರೆ, ಆದರೆ ದೇವರು ನಮ್ಮ ಒಳಮನಸ್ಸನ್ನ ನೋಡುವಾತನಾಗಿದ್ದಾನೆ. ದೇವರಿಗೆ ಹನ್ನಳ ನೋವು, ನಥಾನೇಲನ ಉದ್ದೇಶ, ಪೇತ್ರನ ಪ್ರೀತಿ ಮತ್ತು ದಾವೀದನ ರಹಸ್ಯವಾದ ಹೋರಾಟಗಳು ತಿಳಿದಿದ್ದವು. ನಾವು ಇತರರ ಮುಂದೆ ಬಲಿಷ್ಠರಾಗಿ ಕಂಡುಬಂದರೂ ಸಹ ಒಳಗಿನಿಂದ ಬಲಹೀನರಾಗಿರುತ್ತೇವೆ. ಜನರ ಮುಂದೆ ನಗುನಗುತ್ತಲೇ ಮಾತನಾಡಿದರೂ ಸಹ ಮೌನವಾಗಿ ನಮ್ಮದೇ ಹೋರಾಟವನ್ನ ನಾವು ಹೋರಾಡುತ್ತಿರುತ್ತೇವೆ. ಜನರು ಕೇವಲ ನಮ್ಮ ಮಾತುಗಳನ್ನು ಕೇಳುತ್ತಾರೆ, ಆದರೆ ದೇವರು ನಮ್ಮ ಉದ್ದೇಶವನ್ನ ಅರಿತವನಾಗಿದ್ದಾನೆ. 1 ಸಮುವೇಲ 16:7 ನಮಗೆ ನೆನಪಿಸುವುದೇನೆಂದರೆ, ಯೆಹೋವನು ಮನುಷ್ಯರಂತೆ ಹೊರಗಣ ತೋರಿಕೆಯನ್ನ ನೋಡದೆ ಹೃದಯವನ್ನೇ ನೋಡುವಾತನಾಗಿದ್ದಾನೆ. ಇದರ ಅರ್ಥ, ಆತನಿಗೆ ನಮ್ಮ ರಹಸ್ಯವಾದ ಆಲೋಚನೆಗಳು, ನಮ್ಮ ಮೌನವಾದ ಪ್ರಾರ್ಥನೆಗಳು, ಉಚ್ಚರಿಸಲಾಗದಂಥ ಸತ್ಯಗಳು ಮತ್ತು ನಾವು ಆತನನ್ನ ಮೆಚ್ಚಿಸಬೇಕೆಂಬಂತ ನಮ್ಮ ಬಯಕೆಗಳು ಇವೆಲ್ಲವೂ ಸಹ ತಿಳಿದಿರುವಂತದಾಗಿದೆ. ಅದಕ್ಕಿಂತಲೂ ಉತ್ತಮವಾದದ್ದೇನೆಂದರೆ, ದೇವರು ಕೇವಲ ನಮ್ಮ ಸೋಲುಗಳನ್ನು ನೋಡುವಾತನಲ್ಲ, ಬದಲಾಗಿ ನಾವು ಆತನನ್ನ ಪ್ರೀತಿಸಿ ಆತನ ಹೆಜ್ಜೆ ಜಾಡಿಯಲ್ಲಿ ನಡೆದು ನಮ್ಮಲ್ಲಿ ಆತನಿಟ್ಟಿರುವ ಸಾಮರ್ಥ್ಯವನ್ನ ಆತನಿಗಾಗಿ ನಾವು ಉಪಯೋಗಿಸುವ ಬಯಕೆಯನ್ನ ನೋಡುವಾತನಾಗಿದ್ದಾನೆ. ಕೀರ್ತನೆ 139:1 ಹೇಳುವ ಹಾಗೆ, ಯೆಹೋವನೇ, ನೀನು ನನ್ನನ್ನು ಪರೀಕ್ಷಿಸಿ ತಿಳುಕೊಂಡಿದ್ದಿ. ನೀವು ಆಲೋಚಿಸುವುದಕ್ಕಿಂತ ಮುಂಚೆಯೇ ನಿಮ್ಮ ಆಲೋಚನೆಯನ್ನು, ನಿಮ್ಮ ಕಣ್ಣೀರು ಹೊರಬರುವುದಕ್ಕಿಂತ ಮುಂಚೆಯೇ ನಿಮ್ಮ ಕಣ್ಣೀರನ್ನು, ನಿಮ್ಮ ಭಯವನ್ನು ಮತ್ತು ನೀವು ಇತರರಿಂದ ರಹಸ್ಯವಾಗಿ ಇಟ್ಟಿರುವ ಎಲ್ಲಾ ಸಂಗತಿಗಳನ್ನು ಆತನು ತಿಳುಕೊಂಡಂತ ದೇವರಾಗಿದ್ದಾನೆ. ಆದರೂ ಆತನು ನಿಮ್ಮನ್ನು ನಿರಾಕರಿಸದೆ ಇನ್ನೂ ಸಹ ಪ್ರೀತಿಸುವಾತನಾಗಿದ್ದಾನೆ. ಮತ್ತು ಇಂದು ದೇವರು ನಿಮ್ಮ ಹೃದಯವನ್ನ ತಿಳುಕೊಳ್ಳುವುದು ಮಾತ್ರವಲ್ಲದೆ ಮಿಗಿಲಾದದ್ದನ್ನ ಮಾಡಲು ಬಯಸುತ್ತಾನೆ. ಕೀರ್ತನ 51:10ರಲ್ಲಿ ದಾವೀದನು ಪ್ರಾರ್ಥಿಸುವಂತೆ, ಯೆಹೋವನೇ, ನನ್ನಲ್ಲಿ ಶುದ್ಧ ಹೃದಯವನ್ನ ನಿರ್ಮಿಸು. ಹಾಗೆಯೇ ಆತನು ನಿಮ್ಮಲ್ಲಿ ಶುದ್ಧ ಹೃದಯವನ್ನ ನಿರ್ಮಿಸಲು ಬಯಸುತ್ತಿದ್ದಾನೆ. ಯೇಸುಸ್ವಾಮಿಯು ನಿಮ್ಮ ಹೃದಯದ ಬಾಗಿಲಿನ ಬಳಿಯಲ್ಲಿ ನಿಂತು ತಟ್ಟುತ್ತಾ ಇದ್ದಾನೆ. ನೀವು ನಿಮ್ಮ ಹೃದಯಗಳನ್ನು ತೆರೆದು ಆತನನ್ನ ಕರೆಯುವುದಾದರೆ ಆತನು ನಿಮ್ಮೊಳಗೆ ಬಂದು ನಿಮ್ಮನ್ನ ಶುದ್ಧೀಕರಿಸಿ ನಿಮ್ಮ ಹೃದಯವನ್ನ ಆತನ ಪ್ರಸನ್ನತೆಯಿಂದ ತುಂಬಿಸುವಾತನಾಗಿದ್ದಾನೆ. ನಿಮ್ಮ ಹೃದಯವನ್ನ ತಿಳಿದಂತ ದೇವರು ನಿಮ್ಮ ಹೋರಾಟಗಳನ್ನೂ ಸಹ ತಿಳಿಯುವಾತನಾಗಿದ್ದಾನೆ ಎಂಬಂತ ಸತ್ಯವನ್ನ ಒಟ್ಟಾಗಿ ನಾಳೆ ನಾವು ಅನಾವರಣಗೊಳಿಸೋಣ. ದೇವರು ನಿಮ್ಮನ್ನ ಆಶೀರ್ವದಿಸಲಿ.